ಬೆಳಗಾವಿಯಲ್ಲಿ ರಾಜ್ಯೋತ್ಸವ ಮೆರವಣಿಗೆಯಲ್ಲಿ ಚಾಕು ಇರಿತ ಆಗಿದೆ. ಬೆಳಗಾವಿಯಲ್ಲಿ ಐವರಿಗೆ ಚಾಕು ಇರಿದ ದುಷ್ಕರ್ಮಿಗಳು. Kannada ರಾಜ್ಯೋತ್ಸವ ಅದ್ದೂರಿಯಾಗಿ ನಡೆಯುತ್ತೆ ಗಡಿ ಜಿಲ್ಲೆ ಬೆಳಗಾವಿಯಲ್ಲಿ. ಅಲ್ಲೇ ಮೆರವಣಿಗೆ ನಡೀತಾ ಇತ್ತು. ಈ ಸಂದರ್ಭದಲ್ಲಿ ಏಕಾಏಕಿ ಬಂದು ಚಾಕುವಿನಿಂದ ಇರಿದಿದ್ದಾರೆ ದುಷ್ಕರ್ಮಿಗಳು. ಗಾಯಗೊಂಡ ಐವರು ಬಿಮ್ಸ್ ಆಸ್ಪತ್ರೆಗೆ ಶಿಫ್ಟ್ ಮಾಡಲಾಗಿದೆ. ಇಬ್ಬರ ಸ್ಥಿತಿ ಚಿಂತಾಜನಕವಾಗಿದೆ. ಬೆಳಗಾವಿಯ ಸದಾಶಿವನಗರದ ಲಕ್ಷ್ಮೀ ಕಾಂಪ್ಲೆಕ್ಸ್ ಬಳಿ ಆಗಿರುವಂತಹ ಘಟನೆ. ಚಾಕು ಜಂಬೆ ಸಮೇತ ಆಗಮಿಸಿ ಐವರ ಮೇಲೆ ಏಕಾಏಕಿ ದಾಳಿಯನ್ನ ಮಾಡಿದ್ದಾರೆ. ಬೆಳಗಾವಿಯಲ್ಲಿ ರಾಜ್ಯೋತ್ಸವ ಮೆರವಣಿಗೆ ಎಷ್ಟರ ಮಟ್ಟಿಗೆ ಅದ್ದೂರಿಯಾಗಿ ನಡೆಯುತ್ತೆ ಅನ್ನೋದು ಇಡೀ ದೇಶಕ್ಕೆ ಗೊತ್ತಿರುವಂತಹ ಸಂಗತಿ. ಈ ಸಂದರ್ಭದಲ್ಲಿ ಏಕಾಏಕಿ ಬಂದು ದುಷ್ಕರ್ಮಿಗಳು ಚಾಕುವಿನಿಂದ ಇರಿದು ಪರಾರಿಯಾಗಿದ್ದಾರೆ. ಐವರು ಗಾಯಗೊಂಡಿದ್ದಾರೆ. ಅವರನ್ನ ಆಸ್ಪತ್ರೆಗೆ ದಾಖಲು ಮಾಡಲಾಗಿದೆ. ಇಬ್ಬರ ಸ್ಥಿತಿ ಚಿಂತಾಜನಕವಾಗಿದೆ ಅನ್ನೋದು ಗೊತ್ತಾಗ್ತಾ ಇರುವಂತಹ ಸಂಗತಿ. ರಾಜ್ಯೋತ್ಸವ ಅಂಗವಾಗಿ ನಡೀತಾ ಇರೋ ರೂಪಕಗಳ ಮೆರವಣಿಗೆ ಚಾಕು ಹಿಡಿದು ಬಂದು ಐವರ ಮೇಲೆ ಏಕಾಏಕಿಯಾಗಿ ದಾಳಿ ಮಾಡಿಬಿಟ್ಟಿದ್ದಾರೆ ಕಿಡಿಗೇಡಿಗಳು. ಏನ್ ಕಾರಣ ಹಾಗಾದ್ರೆ? ಯಾರು ಈ ರೀತಿಯಾಗಿ ಮಾಡಿದ್ದಾರೆ? MES ಪುಂಡರ ಕೈವಾಡ ಇದೆ ಅನ್ನೋದು ಮೇಲ್ನೋಟಕ್ಕೆ ಗೊತ್ತಾಗ್ತಾ ಇರುವಂತಹ ಸಂಗತಿ. ಆದ್ರೆ ಅಸಲಿಗೆ ಯಾರು ಈ ರೀತಿಯಾಗಿ ಚಾಕುವಿನಿಂದ ಇರಿದು ಹೋದ್ರು? ಇವತ್ತು ಬೇರೆ MES ಪುಂಡರು ಕರಾಳ ದಿನವನ್ನಾಗಿ ಆಚರಣೆ ಮಾಡಿದ್ರು. ಕಪ್ಪು ಬಟ್ಟೆಯನ್ನ ಧರಿಸಿ ಬೆಳಗಾವಿ ತುಂಬೆಲ್ಲ ಓಡಾಡಿದ್ರು. ಕರಾಳ ದಿನವನ್ನಾಗಿ ಆಚರಣೆ ಮಾಡಿದ್ರು. ಅಲ್ಲಿ ನಮ್ಮ ಕನ್ನಡಿಗರು ದೊಡ್ಡ ಮಟ್ಟದ ಮೆರವಣಿಗೆಯನ್ನ ನಡೆಸ್ತಾ ಇದ್ರು. ಆ ಸಂದರ್ಭದಲ್ಲಿ ಏಕಾಏಕಿಯಾಗಿ ಬಂದು ಐವರ ಮೇಲೆ ಜಂಬೆ ಮತ್ತು ಚಾಕುವಿನಿಂದ ಇರಿದು ಅಲ್ಲಿಂದ ಪರಾರಿಯಾಗಿದ್ದಾರೆ. ಇಬ್ಬರ ಸ್ಥಿತಿ ಚಿಂತಾಜನಕವಾಗಿದೆ. ಮಹೇಶ್, ವಿನಾಯಕ್, ನಜೀರ್ ಪಠಾನ್ ಈ ಮೂವರಿಗೂ ಕೂಡ ಚಾಕುವಿನಿಂದ ಇರಿಯಲಾಗಿದೆ. ಇನ್ನಿಬ್ಬರಿಗೂ ಕೂಡ ಇರಿದಿದ್ದಾರೆ. ಇಬ್ಬರ ಸ್ಥಿತಿ ಚಿಂತಾಜನಕವಾಗಿದೆ ಈಗ. ಸೊ ಈಗಾಗಲೇ ಪೊಲೀಸ್ನವರು ಆಸ್ಪತ್ರೆಗೆ ಬಂದು ಯಾರು, ಏನು, ಎತ್ತ, ಯಾಕೆ ಎಲ್ಲದರ ಬಗ್ಗೆಯೂ ಕೂಡ ವಿಚಾರಣೆ ಮಾಡ್ತಾ ಇದ್ದಾರೆ. ಐವರು ಬೆಳಗಾವಿಯ ಬಿಮ್ಸ್ ಆಸ್ಪತ್ರೆಗೆ ಶಿಫ್ಟ್ ಮಾಡಲಾಗಿದೆ ಈಗ. ಈ ರೀತಿಯಾದಂತಹ ಘಟನೆ ಹೊಸದಲ್ಲ ಬೆಳಗಾವಿಯಲ್ಲಿ, ಅದು ಕೂಡ ಕರ್ನಾಟಕ ರಾಜ್ಯೋತ್ಸವದ ಸಂದರ್ಭದಲ್ಲಿ. ಬಹಳ ಹುಷಾರಾಗಿರ್ತಾರೆ ಅಲ್ಲಿನ ಪೊಲೀಸ್ನವರು, ಬಹಳ ಅಲರ್ಟ್ ಆಗಿರ್ತಾರೆ. ಡೀಟೇಲ್ಸ್ ಕೊಡ್ತಾರೆ ನಮ್ಮ ಬೆಳಗಾವಿ ರಿಪೋರ್ಟರ್ ರಾಜೇಶ್ ಶುಗಾರ್ ಸಂಪರ್ಕದಲ್ಲಿದ್ದಾರೆ. ರಾಜೇಶ್ ಶುಗಾರ್, ಎಷ್ಟು ಗಂಟೆಗೆ ಆಗಿರುವಂತಹ ಘಟನೆ ಇದು? ಯಾರಂತೆ ಅವರೆಲ್ಲ? ಏನಾದರೂ ವೈಯಕ್ತಿಕ ದ್ವೇಷನ ಅಥವಾ ಭಾಷಾ ವಿಚಾರಕ್ಕೆ ಸಂಬಂಧಪಟ್ಟಂತೆ ಆಗಿರೋದಾ ಇದು?
ಎಸ್ ರಾಮ, ಏನಂತಂದ್ರೆ ಇವತ್ತು ಬೆಳಗಾವಿಯಲ್ಲಿ ಅದ್ದೂರಿಯಾಗಿ ಏನು ರಾಜ್ಯೋತ್ಸವನ ಆಚರಿಸಿದ್ರು. ಏನ್ ಸಾಕಷ್ಟು ಅಂದ್ರೆ 25ಕ್ಕೂ ಹೆಚ್ಚು ಡಿಜೆ ಏನು ಸೌಂಡ್ ಸಿಸ್ಟಮ್ ಇದಾವೆ, ಇವು ಮೆರವಣಿಗೆಯನ್ನು ಬರ್ತಾ ಇದ್ವು. ಈ ಸಂದರ್ಭದಲ್ಲಿ ಅಂತಂದ್ರೆ ಸದಾಶಿವನಗರದ ಲಕ್ಷ್ಮೀ ಕಾಂಪ್ಲೆಕ್ಸ್ ಹತ್ತಿರ ಏಕಾಏಕಿ ಒಂದು ಗುಂಪೊಂದು ಬಂದು ಏನು ಚಾಕು ಹಾಗೂ ಜಂಬೆಗಳಿಂದ ಹಲ್ಲೆ ಮಾಡಿರ್ತಕ್ಕಂಥದ್ದು. ಮನಸ್ಸು ಹೆಚ್ಚೆ ಜಂಬೆ ತಗೊಂಡ್ ಬಂದು ಐವರ ಮೇಲೆ ಏಕಾಏಕಿ ದಾಳಿ ಮಾಡಿರ್ತಕ್ಕಂಥದ್ದು. ಸದ್ಯ ಈಗ ಗುರುನಾಥ್ ಒಕ್ಕುಂದ್, ಸಚಿನ್ ಕಾಂಬ್ಳೆ, ಲೋಕೇಶ್ ಬೆಟಗೇರಿ, ಮಹೇಶ್ ಮತ್ತು ವಿನಾಯಕ್ ನಜೀರ್ ಈ 5 ಜನರಿಗೆ ಏನು ಗಂಭೀರವಾಗಿ ಗಾಯ ಇರ್ತದೆ. ಅದರಲ್ಲಿ ಏನೋ ಅವರ ಸ್ಥಿತಿ ಗಂಭೀರವಾಗಿರೋ ಹಿನ್ನೆಲೆಯಲ್ಲಿ ಅವ್ರನ್ನ ಈಗಾಗಲೇ ಶಿಫ್ಟ್ ಮಾಡಿದಾರೆ. ಸದ್ಯ ಈಗ ಸ್ಥಳಕ್ಕೆ ಕಮಿಷನರ್ ಹಾಗೂ DCP ಕೂಡ ಏನು ಏನು BIMS hospital ಬಂದು ಆರೋಗ್ಯಗಳ ಏನು ರೋಗಿಗಳ ಅವ್ರನ್ನ ವಿಚಾರಿಸುವಂತ ಕೆಲಸ ಮಾಡಿದ್ದಾರೆ. ಈ ಘಟನೆಗೆ ಯಾರು ಕಾರಣ ಏನಂತಂದ್ರೆ ಏಕಾಏಕಿ ಬಂದು ಅಂದ್ರೆ ಅದು ವೈಯಕ್ತಿಕ ದ್ವೇಷ ಇತ್ತ ಏನೋ ಹಿನ್ನೆಲೆಯಲ್ಲಿ ವಿಚಾರಣೆ ಕೂಡ ಮಾಡ್ತಾ ಇದ್ದಾರೆ ರಾಮ್.
ಈಗಾಗಲೇ ಒಂದು ಪ್ರತಿ ವರ್ಷ ಇಂಥ ಗಲಾಟೆಗಳು ನಡೀತಾನೆ ಇರ್ತವೆ. ಆದರೆ ಈ ವರ್ಷ ಬಹಳಷ್ಟು ಅಲರ್ಟ್ ಆಗಿದ್ರು ಅಲ್ಲಿನ ಪೊಲೀಸ್ನವರು. ಇದೆಲ್ಲ ಮೀರಿ ಇದು ಯಾವ ರೀತಿಯಾಗಿ ನಡೀತು? ಜೊತೆಗೆ ಆ ಚಾಕು ಇರಿಯುವಂತಹ ಸಂದರ್ಭದಲ್ಲಿ ಅಲ್ಲಿ ಬಹಳಷ್ಟು ಜನ ಇದ್ರಾ ಇಲ್ವಾ?
ಎಸ್ ರಾಮ, ಅಂತಂದ್ರೆ ಪ್ರತಿ ವರ್ಷನೂ ಕೂಡ ಅದ್ದೂರಿಯಾಗಿ ಏನು ಬೆಳಗಾವಿಯಲ್ಲಿ ರಾಜ್ಯೋತ್ಸವ ಆಚರಿಸ್ತಾರೆ. ಈಗಾಗಲೇ ಸುಮಾರು ಏನಂತಂದ್ರೆ 2000ಕ್ಕೂ ಅಧಿಕ ಪೊಲೀಸರ ನಿಯೋಜನೆ ಕೂಡ ಈ ಬಾರಿ ಆಗಿತ್ತು. ಆದ್ರೂ ಏನಂತಂದ್ರೆ ಡಿಜೆ ಮೆರವಣಿಗೆ ವೇಳೆ ಏನಂತಂದ್ರೆ ಇನ್ನೊಂದು ಗುಂಪು ಬಂದು ಏಕಾಏಕಿ ಹಲ್ಲೆ ಮಾಡಿರ್ತಕ್ಕಂಥದ್ದು. ಸ್ಥಳೀಯವಾಗಿ ಅಲ್ಲಿ ಇಬ್ರು ಪೊಲೀಸರು ಕೂಡ ಇದ್ರು. ಆದ್ರೆ ಆ ಸಂದರ್ಭದಲ್ಲಿ ಏಕಾಏಕಿ ಗುಂಪು ಅಂತಂದ್ರೆ 15-20 ಜನ ಬಂದು ಏಕಾಏಕಿ ಹಲ್ಲೆ ಮಾಡಿರ್ತಕ್ಕಂಥದ್ದು. ಸದ್ಯ ಏನು ಹಲ್ಲೆ ಮಾಡಿ ಏಕಾಏಕಿ ಪರಾರಿಯಾಗಿದ್ದಾರೆ. ಸದ್ಯ ಅಲ್ಲಿ ಇರುವಂತ ಮೊಬೈಲ್ ವಿಡಿಯೋಗಳನ್ನು ಕೂಡ ಸದ್ಯ ಪೊಲೀಸರು ಪರಿಶೀಲನೆ ಮಾಡ್ತಾ ಇದ್ದಾರೆ. ಯಾವ್ದು ಅಂದ್ರೆ ಹಿನ್ನೆಲೆ ಏನಂತಂದ್ರೆ ಇವರು ಏನು ವೈಷಮ್ಯ ಇತ್ತ ಏನಿಲ್ವ, ಯಾಕಂತಂದ್ರೆ ಏಕಾಏಕಿ ಒಂದು ಡಿಜೆಗೆ ನೃತ್ಯ ಮಾಡುವಂತ ಸಂದರ್ಭದಲ್ಲಿ ಏಕಾಏಕಿ ಇನ್ನೊಂದು ಗುಂಪು ಬರುತ್ತೆ ಅಂತಂದ್ರೆ ಹಿನ್ನೆಲೆ ಏನಾದರೂ ಬೇರೆ ಅವ್ರ ವೈಷಮ್ಯ ಇರೋ ಕಾರಣಕ್ಕೋಸ್ಕರ ಆಗಿರಬಹುದನ್ನೋ ಪ್ರಾಥಮಿಕ ಸದ್ಯ ಈಗ ಪೊಲೀಸರು ಆ ನಿಟ್ಟಿನಲ್ಲಿ ತನಿಖೆಯನ್ನು ಕೂಡ ಮಾಡ್ತಾ ಇದ್ದಾರೆ. ಸದ್ಯ ಗಾಯಾಳುಗಳನ್ನ ವಿಚಾರಣೆ ಮಾಡಿಕೊಂಡು ನಂತರ ಆ ಆರೋಪಗಳ ಪತ್ತೆಗೆ ಈಗಾಗಲೇ ಬಲೆ ಬೀಸಲಿಕ್ಕೆ ತಯಾರಿ ನಡೆಸ್ಕೊಂಡಿದ್ದಾರೆ ಅಂತ ಹೇಳ್ಬೋದು ರಾಮ್.
ಈಗ ಒಂದು ಇಷ್ಟೆಲ್ಲ ಮೆರವಣಿಗೆ ನಡೀತಾ ಇದೆ, ದೊಡ್ಡ ಮಟ್ಟದಲ್ಲಿ Kannada ರಾಜ್ಯೋತ್ಸವವನ್ನ ಸಂಭ್ರಮದಿಂದ ಆಚರಣೆ ಮಾಡ್ತಾ ಇದ್ದಾರೆ ಅಲ್ಲಿನ ಕನ್ನಡಿಗರೆಲ್ಲ. ಇವತ್ತು ನೋಡಿದ್ರೆ ಕರಾಳ ದಿನವನ್ನಾಗಿ ಆಚರಣೆ ಮಾಡಿದ್ದು MES ಪುಂಡರು. ಸೊ ಅವರ ಕೈವಾಡ ಏನಾದರೂ ಇದೆ ಅನ್ನೋ ನಿಟ್ಟಿನಲ್ಲಿ ಅನುಮಾನ ಇದೆಯಾ?
ಎಸ್ ರಾಮ್, ಈ ಬಗ್ಗೆ ಈಗಾಗಲೇ ಪೊಲೀಸರಿಂದ ಯಾವುದೇ ಮಾಹಿತಿ ಬಂದಿಲ್ಲ. ಆದ್ರೆ ಸದ್ಯ ಆ ನಿಟ್ಟಿನಲ್ಲಿ ಕೂಡ ತನಿಖೆಯನ್ನ ನಡೆಸ್ತಾ ಇದ್ದಾರೆ. ಯಾಕಂತಂದ್ರೆ ಪ್ರತಿ ವರ್ಷ ಏನು ಕರಾಳ ದಿನಾಚರಣೆಯನ್ನ MES ಮುಖಂಡರು ಮಾಡ್ತಾರೆ. ಅದಕ್ಕೆ ಯಾವುದೇ ರೀತಿ ಅಂದ್ರೆ ಅನುಮತಿ ಕೂಡ ಕೊಟ್ಟಿರೋದಿಲ್ಲ. ಆದ್ರೆ ಈ ಬಾರಿ ಅನುಮತಿ ಕೊಡ್ಲಿಲ್ಲ ಅಂದ್ರೂ ಕೂಡ ಏನಂತಂದ್ರೆ ಉದ್ದಟನ ತೋರಿಸಿ ಕಾನೂನನ್ನ ಉಲ್ಲಂಘಿಸಿ ಏನು ಮೆರವಣಿಗೆಯನ್ನ ಮಾಡಿರ್ತಕ್ಕಂಥದ್ದು. ಸೊ ಈಗಾಗಲೇ ಮುಖಂಡ ಶಂಭು ಶೆಳಕೆಯನ್ನು ಕೂಡ ಅರೆಸ್ಟ್ ಮಾಡಿರ್ತಕ್ಕಂಥದ್ದು. ಸೊ ಈ ನಿಲೆಯಲ್ಲಿ ಆ ಬಗ್ಗೆನೂ ಕೂಡ ತನಿಖೆ ನಡೆಸ್ತಾ ಇದ್ದಾರೆ. ಈ ಮೆರವಣಿಗೆ ವೇಳೆಯಲ್ಲಿ ಏಕಾಏಕಿ ಬೇರೆ ಒಂದು ಗುಂಪು ಬಂದು ಹಲ್ಲೆ ಮಾಡಿರ್ತಕ್ಕಂಥದ್ದು ಒಂದ್ ನಿಟ್ಟಿನಲ್ಲಿ ಸಾಕಷ್ಟು ಚಾಲೆಂಜಿಂಗ್ ಆಗಿದೆ ಅಂತ ಹೇಳ್ಬೋದು. ಯಾಕಂತಂದ್ರೆ ಇಷ್ಟು ಅಂದ್ರೆ ಲಕ್ಷಾಂತರ ಜನರು ಸೇರುವಂತ ಸ್ಥಳದಲ್ಲಿ ಈ ರೀತಿ ಘಟನೆ ಆಗಿರತಕ್ಕಂಥದ್ದು ಪೊಲೀಸರಿಗೂ ಕೂಡ ಒಂದ್ ರೀತಿಯಲ್ಲಿ ತಲೆ ಕೆಡಿಸಿದೆ ಅಂತ ಹೇಳ್ಬೋದು. ಯಾಕಂದ್ರೆ ಏನ ಬೇರೆ ಬೇರೆ ಆಯಾಮದಲ್ಲೂ ಕೂಡ ತನಿಖೆಗೆ ಈಗ ಇಳಿದಿದ್ದಾರೆ ಅಂತಾನೆ ಹೇಳ್ಬೋದು Ramya. Ram.
Okay okay, thank you ತಮ್ಮೆಲ್ಲ ಮಾಹಿತಿಗಾಗಿ. ಎಸ್, ಗಮನಿಸ್ತಾ ಇದ್ದೀವಿ, ಲಕ್ಷಾಂತರ ಸಂಖ್ಯೆಯಲ್ಲಿ ಸೇರಿರ್ತಾರೆ ಇವತ್ತು ಬೆಳಗಾವಿಯಲ್ಲಿ. ಕೇವಲ ಬೆಳಗಾವಿ ಜನ ಮಾತ್ರ ಅಲ್ಲ, ರಾಜ್ಯದ ಬೇರೆ ಬೇರೆ ಜಿಲ್ಲೆಗಳಿಂದಲೂ ಕೂಡ Kannada ಪರ ಸಂಘಟನೆಯವರು, ಕನ್ನಡಿಗರು ಎಲ್ಲರೂ ಕೂಡ ಜಾಯಿನ್ ಆಗಿರ್ತಾರೆ ಈ ಒಂದು ಅದ್ಧೂರಿಯಾಗಿ ನಡೀತಾ ಇರುವಂಥ ಸಂಭ್ರಮದಲ್ಲಿ. ಹೆಣ್ಮಕ್ಳು ಕೂಡ ಇದ್ದಾರೆ, ನೋಡಬಹುದಲ್ಲಿ ಕುಣಿದು ಕುಪ್ಪಳಿಸ್ತಾ ಇದ್ದಾರೆ, ಎಂಜಾಯ್ ಮಾಡ್ತಾ ಇದ್ದಾರೆ ಪ್ರತಿಯೊಬ್ಬರೂ ಕೂಡ Kannada ರಾಜ್ಯೋತ್ಸವವನ್ನು. ಈ ಸಂದರ್ಭದಲ್ಲಿ ಒಂದು ಗುಂಪು ಬರುತ್ತೆ, ಕೈಯಲ್ಲಿ ಜಂಬೆ ಚಾಕುವನ್ನ ಹಿಡ್ಕೊಂಡು ಬರ್ತಾರೆ. ಬಂದಂತ ಸಂದರ್ಭದಲ್ಲಿ ಏಕಾಏಕಿಯಾಗಿ ನುಗ್ಗಿ 5 ಜನಕ್ಕೆ ಹೆಂಗ ಬೇಕು ಹಂಗೆ ಚುಚ್ಚಿ ಅಲ್ಲಿಂದ ಪರಾರಿ ಆಗ್ತಾರೆ. ಅದೇ ಗುಂಪಲ್ಲಿ ಪರಾರಿ ಆಗ್ತಾರೆ. ಯಾರು ಏನು ಎತ್ತ ಒಂದು ಗೊತ್ತಾಗಲ್ಲ. ಈಗ ಪ್ರಾಥಮಿಕವಾಗಿ ಪೊಲೀಸ್ನವರು ಆಸ್ಪತ್ರೆಯಲ್ಲಿರುವಂಥ ಗಾಯಾಳುಗಳ ಆರೋಗ್ಯವನ್ನ ವಿಚಾರಿಸ್ತಾ ಇದ್ದಾರೆ. ಜೊತೆಗೆ ಯಾರಾದರೂ ನಿಮಗೆ ಗೊತ್ತಿರೋರು ಇದ್ದಾರಾ, ಅದರಲ್ಲಿ ಪರಿಚಯಸ್ಥರಿದ್ದಾರಾ, ಅದರಲ್ಲಿ ಎಲ್ಲದರ ಬಗ್ಗೆಯೂ ಕೂಡ ಮಾಹಿತಿಯನ್ನ ಪಡ್ಕೊಳ್ತಾ ಇದ್ದಾರೆ. ಗಮನಿಸ್ತಾ ಇದ್ದೀವಿ ದೃಶ್ಯದಲ್ಲಿ. ಇವತ್ತು ಸಹಜವಾಗಿ ಒಂದು ಆತಂಕ ಇದ್ದೇ ಇತ್ತು. ಈ MES ಪುಂಡರು ಕರಾಳ ದಿನವನ್ನಾಗಿ ಆಚರಣೆ ಮಾಡ್ತಾ ಇದ್ದಾರೆ, ಮತ್ತೊಂದು ಕಡೆ ಅದ್ದೂರಿಯಾಗಿ ಕನ್ನಡ ರಾಜ್ಯೋತ್ಸವ ಸೆಲೆಬ್ರೇಟ್ ಮಾಡ್ತಾ ಇದ್ದಾರೆ ನಮ್ಮ ಕನ್ನಡಿಗರೆಲ್ಲ ಸೇರಿ. ಈಗ ಗಲಾಟೆಗಳು, ಘರ್ಷಣೆಗಳು ಆಗುವಂತಹ ಸಾಧ್ಯತೆ ಇದ್ದೇ ಇರುತ್ತೆ ಅಂತ ಹೇಳಲಾಗ್ತಾ ಇತ್ತು. ಆ ಆತಂಕ ಅಂತೂ ಇದ್ದೇ ಇತ್ತು ಬೆಳಗ್ಗೆಯಿಂದ. ಸೊ ಈಗ ಏಕಾಏಕಿಯಾಗಿ ಆ ಗುಂಪು ಎಲ್ಲಿಂದ ಬಂತು? ಹಾಗಾದ್ರೆ ಯಾರು ಅವರು? ಆ MES ಪುಂಡ್ರ ಅಥವಾ ಯಾರಾದ್ರೂ ಬೇರೆಯವರ? ಇದು ಈಗ ಗೊತ್ತಾಗಬೇಕಾಗಿದೆ. ಯಾಕೆ ಅಂತ ಹೇಳಿದ್ರೆ ಫ್ಯಾಮಿಲಿ ಫ್ಯಾಮಿಲಿ ಸಮೇತ ಹೋಗಿ ಎಂಜಾಯ್ ಮಾಡ್ತಾ ಇರ್ತಾರೆ, ಡ್ಯಾನ್ಸ್ ಮಾಡ್ತಾ ಇರ್ತಾರೆ ಪ್ರತಿಯೊಬ್ಬರು. ಆ ಸಂದರ್ಭದಲ್ಲಿ ಆಗಿರುವಂತ ಅನಾಹುತ ಇದು.